ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ techy Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈಗಾಗಲೇ ವಿಡಿಯೋದ ಟೈಟಲ್ ಮತ್ತೆ ತಮ್ನೇಲ್ ನೋಡಿ ಈಗಾಗಲೇ ಗೊತ್ತಾಗಿರುತ್ತೆ. ಮತ್ತೆ ನಿಮಗೆ ಗೊತ್ತಿರಂಗೆ ಈಗ ಫ್ಲಿಪ್ಕಾರ್ಟ್ನ ಬಿಗ್ ಬಿಲಿಯನ್ ಡೇಸ್ ಕೂಡ ಬರ್ತಿರುವಂಥದ್ದು, ತುಂಬಾ ದೊಡ್ಡ ಡಿಸ್ಕೌಂಟ್ ಸೇಲ್ ಕೂಡ ಆಗಿರುತ್ತೆ. ಹಾಗಾಗಿ ನೀವೆಲ್ಲ ತುಂಬಾ ಜನ ಸರ್ಚ್ ಕೂಡ ಮಾಡ್ತಾ ಇರ್ತೀರಾ. ಈ ಒಂದು ಸಲ್ಲಿ ಫೋನ್ ಆಗಿರ್ಬೋದು, ಹೋಮ್ ಅಪ್ಲಯನ್ಸ್ ಆಗಿರ್ಬೋದು, ಏನಾದರೂ ಪರ್ಚೇಸ್ ಮಾಡಬೇಕು ಅಂದ್ರೆ ರೈಟ್ ಟೈಮ್ ಅಂತ. ಹಾಗಾಗಿ ತುಂಬಾ ಜನ ಏನ್ ಮಾಡ್ತೀರಾ, ಒಂದು 25ರಿಂದ 30 ಸಾವಿರದ ಒಳಗಡೆ ಬೆಸ್ಟ್ ಸ್ಮಾರ್ಟ್ ಫೋನ್ ಪರ್ಚೇಸ್ ಕೂಡ ಮಾಡಬೇಕು ಅಂತ ಪ್ಲಾನ್ ಕೂಡ ಮಾಡ್ತಾ ಇರ್ತೀರಾ. ಆದ್ರೆ ಯಾವ ಸ್ಮಾರ್ಟ್ ಫೋನ್ ಪರ್ಚೇಸ್ ಮಾಡಬೇಕು ಅಂತ ತುಂಬಾ ಕನ್ಫ್ಯೂಸ್ ಅಲ್ಲಿ ಕೂಡ ಇರ್ತೀರಾ. ಆದ್ರೆ ಈಗ don't worry ಗುರು, ಈ ಒಂದು ವಿಡಿಯೋದಲ್ಲಿ ಟಾಪ್ 5 ಸ್ಮಾರ್ಟ್ ಫೋನ್ ಎತ್ತಾಕೊಂಡ್ಬಂದಿನಿ. ಈ ಒಂದು ಸ್ಮಾರ್ಟ್ ಫೋನ್ಸ್ ನೀವು ಯಾವ್ದು ಬೇಕಾದ್ರೆ ತುಂಬಾ ಆರಾಮಾಗಿ ಮತ್ತೆ ಕಣ್ಣು ಮುಚ್ಕೊಂಡು ಪರ್ಚೇಸ್ ಕೂಡ ಮಾಡ್ಕೊಬಹುದು. ನೀವು ಈ ಒಂದು ಸೆಲ್ ಅಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ ಅಂದ್ರೆ ಈ ಸ್ಮಾರ್ಟ್ ಫೋನ್ ಅಲ್ಲಿ ಯಾವ್ದಾರ ಒಂದು ಆರಾಮಾಗಿ ಪರ್ಚೇಸ್ ಮಾಡಬಹುದು. ಹಾಗಾದ್ರೆ ಯಾವ್ದು ಟಾಪ್ 5 ಸ್ಮಾರ್ಟ್ ಫೋನ್ಸ್ ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಿದ್ದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ ಗುರು. ಇದೇ ರೀತಿ ಹೊಸ ಹೊಸ ವಿಡಿಯೋಸ್ಗಳನ್ನ ನೋಡ್ತಾನೆ ಇರ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಮತ್ತೆ ಈ ಒಂದು ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ರ ಅಂದ್ರೆ ದಯವಿಟ್ಟು ಪೇಜ್ ಅನ್ನ ಫಾಲೋ ಮಾಡಿ, ಇದೇ ರೀತಿ ವಿಡಿಯೋಸ್ ಅನ್ನ ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶೋಣ. ನಾನು ಈ ಒಂದು 5 ಸ್ಮಾರ್ಟ್ ಫೋನ್ಸ್ ಅನ್ನ ಯಾವ ಆಧಾರದ ಮೇಲೆ ಸೆಲೆಕ್ಟ್ ಮಾಡಿದೀನಿ ಅಂದ್ರೆ, ಇದನ್ನ 99% ಜನ ನೋಡ್ಬಿಟ್ಟೆ ಫೋನ್ ಪರ್ಚೇಸ್ ಕೂಡ ಮಾಡೋದು. ಅಂದ್ರೆ ಬ್ಯಾಟ್ರಿ ಯಾವ ತರ ಇದೆ, ಪ್ರೊಸೆಸರ್ ಯಾವ್ದಿದೆ, ಕ್ಯಾಮ್ರಾ ಯಾವ್ದಿದೆ, ಮತ್ತೆ ಚಾರ್ಜಿಂಗ್ ಎಷ್ಟು ಸಪೋರ್ಟ್ ಮಾಡುತ್ತೆ, ಎಷ್ಟು GB RAM ಇದೆ, ಎಷ್ಟು ಸ್ಟೋರೇಜ್ ಇದೆ, ಪ್ರತಿಯೊಂದು ಆಧಾರದ ಮೇಲೆ ಈ ಒಂದು 5 ಫೋನ್ ಸೆಲೆಕ್ಟ್ ಕೂಡ ಮಾಡಿದೀನಿ. ನಿಮ್ಗೆ ಇಷ್ಟ ಈ ಒಂದು ವಿಡಿಯೋ ಫುಲ್ ನೋಡಿದ್ಮೇಲೆ ಯಾವ ಫೋನ್ ತುಂಬಾ ಇಷ್ಟ ಆಗುತ್ತೆ ಅಂತ ತುಂಬಾ ನೀವು ಸೆಲೆಕ್ಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡಬಹುದು. ಎಲ್ಲ ಕೂಡ ಟಾಪ್ ಫೋನ್ಸ್ ಗಳೇ ಕೂಡ ಆಗಿದೆ. ನಿಮ್ಗೆ ಬೆಸ್ಟ್ ಇರೋದನ್ನ ಪರ್ಚೇಸ್ ಮಾಡಬಹುದು ಈ ಒಂದು Flipkart Big Billion Days ಅಲ್ಲಿ. ಟಾಪ್ 5 ಇಂದ ಶುರು ಮಾಡೋಣ. ಐದನೇದಾಗಿ Infinix 040 5G. ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ನಿಮಗೆ 6.78 ಇಂಚಸ್ ನ 3D curved AMOLED display ನ ಕೂಡ ನೀಡಿದ್ದಾರೆ. 3D display ನ ನೀಡಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಸ್ಮಾರ್ಟ್ ಫೋನ್ ಲುಕ್ ಕೂಡ ಚೆನ್ನಾಗಿರುತ್ತೆ. ಯೂಸ್ ಮಾಡ್ತಿದ್ರ ಅಂದ್ರೆ ಬೇರೆ ಲೆವೆಲ್ ಫೀಲ್ ಕೂಡ ನೀಡುವಂತದ್ದು. ಇನ್ನ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ನಿಮಗೆ MediaTek Dimensity 8200 ನ ಫಾಸ್ಟೆಸ್ಟ್ ಪ್ರೊಸೆಸರ್ ನ ಕೂಡ ನೀಡಿದ್ದಾರೆ. ಯಾವುದೇ ರೀತಿಯ ಲ್ಯಾಗ್ ಕೂಡ ಆಗಲ್ಲ, ಫೋನ್ ಹ್ಯಾಂಗ್ ಕೂಡ ಆಗೋದಿಲ್ಲ. ಗೇಮ್ ಆಡ್ತಾ ಇದ್ದೀರಾ, ಫೋನ್ ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ತುಂಬಾ ಫಾಸ್ಟ್ ಆಗಿರೋ ಫೀಲ್ ನ ಮಾಡಬಹುದು. ಇನ್ನ ಈ ಒಂದು ಫೋನ್ ಅಲ್ಲಿ 3 ಕ್ಯಾಮ್ರಾನ ಕೂಡ ನೀಡಿದ್ದಾರೆ. ನೋಡಕ್ಕೆ 4 ಇರಂಗ್ ಕಾಣುತ್ತೆ, ಆದ್ರೆ ಕೇವಲ 3 ಕ್ಯಾಮ್ರಾ, ಇನ್ನೊಂದು ಝೂಮ್ ವಿತ್ ಫ್ಲಾಶ್ ಲೈಟ್ ಕೂಡ ಆಗಿದೆ. ಈ ಫೋನ್ ನ ಕ್ಯಾಮ್ರಾದಲ್ಲಿ ನಿಮಗೆ 108 ಮೆಗಾ ಪಿಕ್ಸೆಲ್ ಕೂಡ ನೋಡಕ್ಕೆ ಸಿಗುತ್ತೆ. ಸೆಕೆಂಡರಿ ಕ್ಯಾಮ್ರಾದಲ್ಲಿ 50 ಮೆಗಾ ಪಿಕ್ಸೆಲ್ ಕೂಡ ನೋಡಕ್ಕೆ ಸಿಗುತ್ತೆ. ಮತ್ತೆ ರೇರ್ ಕ್ಯಾಮ್ರಾದಲ್ಲಿ 2 ಮೆಗಾ ಪಿಕ್ಸೆಲ್ ಕೂಡ ನೋಡಬಹುದು. ಈಗ ಬರ್ತಿರೋ ಫೋನ್ ಅಲ್ಲಿ ಕ್ಯಾಮ್ರಾ ಕ್ವಾಲಿಟಿ ಬಗ್ಗೆ ಮಾತಾಡಂಗೆ ಇಲ್ಲ, DSLR ತರ ಫೋಟೋಸ್ ಗಳು ನಿಮ್ಗೆ ನೋಡಕ್ ಸಿಗುತ್ತೆ. ಮತ್ತೆ ಫ್ರಂಟ್ ಕ್ಯಾಮ್ರಾ ಕೂಡ ಅಷ್ಟೇ 50 ಮೆಗಾ ಪಿಕ್ಸೆಲ್ ನ ಕೂಡ ನೀಡಿದ್ದಾರೆ. ಸಖತ್ ಇರೋ ಸೆಲ್ಫಿನ ನೀವು ತಗೋಬಹುದು. ಇನ್ನ ಈ ಒಂದು ಫೋನ್ ಅಲ್ಲಿ 5000 mAh ನ ಬ್ಯಾಟರಿ ಕೆಪಾಸಿಟಿ ಕೂಡ ನೋಡಕ್ಕೆ ಸಿಗ್ತಿರುವಂತದ್ದು. 45 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಕೂಡ ನೋಡಕ್ಕೆ ಸಿಗ್ತಾ ಇದೆ. ಮತ್ತೆ ವೈರ್ಲೆಸ್ ಆಗಿ ಚಾರ್ಜ್ ಮಾಡ್ತಾರೆ ಅಂದ್ರೆ 20 ವ್ಯಾಟ್ ನ ಫಾಸ್ಟ್ ಚಾರ್ಜಿಂಗ್ ಕೂಡ ನೋಡಕ್ ಸಿಗ್ತಿರುವಂತದ್ದು. ಇನ್ನ ಇದ್ರಲ್ಲಿ ನಿಮ್ಗೆ 12 GB RAM ಮತ್ತೆ 256 GB storage ಕೂಡ ನೋಡಕ್ಕೆ ಸಿಗ್ತಿದೆ. ಜೊತೆಗೆ 3.1 UFS storage ಜೊತೆಗೆ ಫೋನ್ ನೋಡಕ್ ಕೂಡ ತುಂಬಾ ಸ್ಲಿಮ್ ಆಗಿದೆ, ಲುಕ್ ವೈಸ್ ಕೂಡ ಸಖತ್ತಾಗಿದೆ. ಈ ಫೋನ್ ನ ಪ್ರೈಸ್ ಎಷ್ಟು ಅಂತ ನೀವು ಕೇಳಬಹುದು. ಈಗ 25,999 ರೂಪಾಯಿ ಇದೆ. Flipkart Big Billion Days ಅಲ್ಲಿ ಈ ಪ್ರೈಸ್ ಇನ್ನೂ ಕೂಡ ಕಡಿಮೆ ಆಗುತ್ತೆ. ಇನ್ನ ನಾಲ್ಕನೇದಾಗಿ ನಥಿಂಗ್ 3a Pro. ಈ ಒಂದು ಫೋನ್ ಅಲ್ಲಿ 6.77 ಇಂಚಸ್ ನ 120 Hertz refresh rate ಇರುವ ಅಮೋಲೆಡ್ ಡಿಸ್ಪ್ಲೇ ನ ಯೂಸ್ ಕೂಡ ಮಾಡಿದ್ದಾರೆ. ಸುಮಾರು 1 ಬಿಲಿಯನ್ ಗಿಂತ ಅಧಿಕ ಕಲರ್ ಸಪೋರ್ಟ್ ಕೂಡ ಮಾಡುತ್ತೆ ಅಂತ ಕಂಪನಿ ಕಡೆಯಿಂದ ಅಫಿಷಿಯಲ್ ಆಗಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಇನ್ನ ಈ ಫೋನ್ ಅಲ್ಲಿ ನಿಮಗೆ Snapdragon 7s Gen 3 fastest processor ನ ಯೂಸ್ ಕೂಡ ಮಾಡಿದ್ದಾರೆ. ಮತ್ತೆ ಈ ಒಂದು ಫೋನ್ ನಿಮಗೆ ಮೂರು ಕ್ಯಾಮ್ರಾ ಕೂಡ ನೋಡಕ್ಕೆ ಸಿಗ್ತಿದೆ. ಮೇನ್ ಕ್ಯಾಮ್ರಾ ಬಂದ್ಬಿಟ್ಟು 50 ಮೆಗಾ ಪಿಕ್ಸೆಲ್ ನ ಹೊಂದಿದೆ. ಇನ್ನ secondary camera 50 megapixel with 3x periscope feature ಕೂಡ ಹೊಂದಿದೆ. 8 MP ultra wide rear camera ಕೂಡ ಇರುವಂತದ್ದು. ಈ ಒಂದು ಫೋನ್ ಅಲ್ಲಿ ಕೂಡ ಅಷ್ಟೇ, ಫ್ರಂಟ್ ಕ್ಯಾಮ್ರಾದಲ್ಲಿ 50 ಮೆಗಾ ಪಿಕ್ಸೆಲ್ ನ ಕೂಡ ನೀಡಿದ್ದಾರೆ. ಈ ಫೋನ್ ಅಲ್ಲಿ ಕೂಡ ಅಷ್ಟೇ, ನಿಮಗೆ 5000 mAh ನ ಬ್ಯಾಟರಿ ಕೂಡ ನೋಡಕ್ಕೆ ಸಿಗ್ತಿರುವಂತದ್ದು. 50 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಕೂಡ ಇದೆ. ಇನ್ಫಿನಿಕ್ಸ್ ಫೋನ್ ಅಲ್ಲಿ ನಿಮಗೆ 45 ವ್ಯಾಟ್ ನ ಫಾಸ್ಟ್ ಚಾರ್ಜಿಂಗ್ ನೋಡಕ್ಕೆ ಸಿಕ್ಕರೆ, ಈ ಒಂದು ಫೋನ್ ಅಲ್ಲಿ 50 ವ್ಯಾಟ್ ನ ಫಾಸ್ಟ್ ಚಾರ್ಜಿಂಗ್ ನೋಡಕ್ಕೆ ಸಿಗ್ತಿದೆ. ಈ ಫೋನ್ ಅಲ್ಲಿ ನಿಮಗೆ 8 GB RAM ಜೊತೆಗೆ 128 GB ರೋಮ್ ಕೂಡ ನೋಡಕ್ಕೆ ಸಿಗ್ತಿದೆ. ಈ ಸ್ಮಾರ್ಟ್ ಫೋನ್ ನ ಪ್ರೈಸ್ ಎಷ್ಟು ಅಂತ ನೀವು ಕೇಳಬಹುದು. ಕೇವಲ ₹29,999 ಅಷ್ಟೇ. ಆಫರ್ ಟೈಮ್ ಅಲ್ಲಿ ಇದು ನಿಮ್ಗೆ ಏನು ಕೂಡ ಕಡಿಮೆ ಸಿಗ್ಬೋದು. ಇನ್ನ ಮೂರನೇದಾಗಿ iQOO Neo 10R. ಈ ಸ್ಮಾರ್ಟ್ ಫೋನ್ ನಿಮಗೆ 6.78 ಇಂಚಸ್ ನ ಅಮೋಲೆಡ್ ಡಿಸ್ಪ್ಲೇ ಕೂಡ ನೋಡಕ್ಕೆ ಸಿಗ್ತಿದೆ. 1.5K resolution ಜೊತೆಗೆ 144 ಹರ್ಟ್ಸ್ ನ ರಿಫ್ರೆಶ್ ರೇಟ್ ಕೂಡ ಇರುವಂತದ್ದು. ಒಂದು ಸೂಪರ್ ಆಗಿರೋ ಡಿಸ್ಪ್ಲೇ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಜೊತೆಗೆ 4500 ನಿಟ್ಸ್ ನ ಪೀಕ್ ಬ್ರೈಟ್ನೆಸ್ ಕೂಡ ನೋಡಕ್ ಸಿಗ್ತಿರುವಂತದ್ದು. ಈ ಒಂದು ಸ್ಮಾರ್ಟ್ ಫೋನ್ ಅಂತೂ ತುಂಬಾನೇ ತುಂಬಾ ಫಾಸ್ಟೆಸ್ಟ್ ಆಗಿರೋ ಮತ್ತೆ ಸ್ಪೀಡ್ ಆಗಿರೋ ಪ್ರೊಸೆಸರ್ ನ ಕೂಡ ಯೂಸ್ ಮಾಡಿದ್ದಾರೆ. ಲ್ಯಾಗ್ ಆಗಿರ್ಬೋದು, ಹ್ಯಾಂಗ್ ಆಗಿರ್ಬೋದು, ಚೂರೇ ಚೂರು ನೋಡಕ್ಕೆ ಸಿಗೋದಿಲ್ಲ. ಯಾವ್ದಪ್ಪ ಅಂದ್ರೆ Snapdragon 8s Gen 3 processor ನ ಯೂಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ ಗುರು, UFS 4.1 storage ಅನ್ನ ಕೂಡ ನೀಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಫೋನ್ ಎಷ್ಟು ಫಾಸ್ಟ್ ಆಗಿರುತ್ತೆ ಅಂತ. ಈ ಫೋನ್ ಅಲ್ಲಿ ನಿಮಗೆ ಕ್ಯಾಮ್ರಾ ಮೆಗಾ ಪಿಕ್ಸೆಲ್ ಕಡಿಮೆ ಮಾಡಿದ್ರೆ ಎರಡು ಕ್ಯಾಮ್ರಾನ ಕೂಡ ನೀಡಿದ್ದಾರೆ. ಒಂದು 50 ಮೆಗಾ ಪಿಕ್ಸೆಲ್ ನ ಕ್ಯಾಮ್ರಾ ಕೂಡ ನೀಡಿದ್ದಾರೆ. ಸೆಕೆಂಡರಿ ಆಗಿ 8 ಮೆಗಾ ಪಿಕ್ಸೆಲ್ ನ ಅಲ್ಟ್ರಾ ವೈಡ್ ಕ್ಯಾಮ್ರಾ ಕೂಡ ನೋಡಕ್ಕೆ ಸಿಗ್ತಿರುವಂತದ್ದು. ಫ್ರಂಟ್ ಕ್ಯಾಮ್ರಾ ನಿಮ್ಗೆ 32 ಮೆಗಾ ಪಿಕ್ಸೆಲ್ ನೋಡಕ್ ಸಿಗುತ್ತೆ. ಈ ಒಂದು ಫೋನ್ ಬ್ಯಾಟರಿ ಕೆಪಾಸಿಟಿ ನೋಡ್ತೀರಾ ಅಂದ್ರೆ ಸಖತ್ತ ಕೊಟ್ಟಿದ್ದಾರೆ. 6400 mAh ನ ಬ್ಯಾಟರಿ ಕೆಪಾಸಿಟಿ ಕೂಡ ನೀಡಿದ್ದಾರೆ. ಜೊತೆಗೆ 80 ವ್ಯಾಟ್ ನ ಫಾಸ್ಟ್ ಚಾರ್ಜಿಂಗ್ ಅನ್ನ ಕೂಡ ನೀಡಿದ್ದಾರೆ. ಏನೊಂದು ಅರ್ಧ ಗಂಟೆ ಇಲ್ಲಾಂದ್ರೆ 40 ನಿಮಿಷದ ಒಳಗೆ ಈ ಒಂದು ಫೋನ್ ಫುಲ್ ಚಾರ್ಜ್ ಆಗ್ಬಿಡುತ್ತೆ. ಈ ಒಂದು ಫೋನ್ ಅಲ್ಲಿ ನಿಮಗೆ 8 GB RAM ಮತ್ತೆ 256 ಸ್ಟೋರೇಜ್ ಜೊತೆಗೆ ಬರ್ತಾ ಇದೆ. ಈ ಒಂದು ಫೋನ್ ನ ಈಗಿನ ಬೆಲೆ ಬಂದ್ಬಿಟ್ಟು ₹27,688 ಕೂಡ ಆಗಿದೆ. ಇನ್ನ ಎರಡನೇದಾಗಿ ರಿಯಲ್ಮಿ 14 Pro 5G. ಈ ಒಂದು ಫೋನ್ ನಿಮಗೆ 6.77 ಇಂಚಸ್ ನ ಕರ್ವ್ ಡಿಸ್ಪ್ಲೇ ಕೂಡ ನೋಡಕ್ಕೆ ಸಿಗ್ತಿದೆ. ಇನ್ಫಿನಿಕ್ಸ್ ಅಲ್ಲಿ ನೀಡಿದ್ರಲ್ಲ, ಸೇಮ್ ಡಿಸ್ಪ್ಲೇ ನ ಇದ್ರಲ್ಲಿ ಕೂಡ ನೋಡಕ್ಕೆ ಸಿಗ್ತಿದೆ. ಮತ್ತೆ ಓಲೆಡ್ ಸ್ಕ್ರೀನ್ ಕೂಡ ಆಗಿದೆ. ಅಷ್ಟೇ ಅಲ್ಲ ಗುರು, FHD+ ಜೊತೆಗೆ 120 Hertz refresh rate ಕೂಡ ನೋಡಕ್ ಸಿಗ್ತಿರುವಂತದ್ದು. ಇದ್ರಲ್ಲಿ ಕೂಡ ಅಷ್ಟೇ, 4500 ನಿಟ್ಸ್ ನ ಪೀಕ್ ಬ್ರೈಟ್ನೆಸ್ ಕೂಡ ನೋಡಕ್ ಸಿಗುತ್ತೆ. ಈ ಒಂದು ಫೋನ್ ನಮಗೆ MediaTek Dimensity 7300 ನ ಆಕ್ಟಾ ಕೋರ್ ಪ್ರೊಸೆಸರ್ ನ ಯೂಸ್ ಕೂಡ ಮಾಡಿದ್ದಾರೆ. ಮತ್ತೆ ಈ ಒಂದು ಫೋನ್ ಅಲ್ಲಿ ನಿಮಗೆ ಡ್ಯೂಯಲ್ ಕ್ಯಾಮ್ರಾ ನೋಡಕ್ಕೆ ಸಿಗುವಂತದ್ದು. ಮೊದಲನೇ ಕ್ಯಾಮ್ರಾ ಬಂದ್ಬಿಟ್ಟು 50 ಮೆಗಾ ಪಿಕ್ಸೆಲ್ ನ ಹೊಂದಿದೆ. ರೇರ್ ಕ್ಯಾಮ್ರಾ ಬಂದ್ಬಿಟ್ಟು 2 ಮೆಗಾ ಪಿಕ್ಸೆಲ್ ಕೂಡ ಹೊಂದಿರುವಂತದ್ದು. ಈ ಒಂದು ಫೋನ್ ಅಲ್ಲಿ ನಿಮಗೆ 16 MP front camera ಕೂಡ ನೋಡಕ್ ಸಿಗುತ್ತೆ. ಈ ಒಂದು ಫೋನ್ ನ ಬ್ಯಾಟರಿ ಕೆಪಾಸಿಟಿ ಕೂಡ ಅಷ್ಟೇ, 6000 mAh ನ ಬ್ಯಾಟರಿ ಕೆಪಾಸಿಟಿ ಕೂಡ ನೀಡಿದ್ದಾರೆ. ಜೊತೆಗೆ 45 ವ್ಯಾಟ್ ನ ಸೂಪರ್ ವೂಕ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುವಂತದ್ದು. ಈ ಒಂದು ಸ್ಮಾರ್ಟ್ ಫೋನ್ ತುಂಬಾ ಸ್ಲಿಮ್ ಕೂಡ ಆಗಿರುತ್ತೆ. ಕೇವಲ 7.55 mm thickness ಕೂಡ ಹೊಂದಿರುವಂತದ್ದು. ಈ ಫೋನ್ ಕ್ಯಾಮ್ರಾದಲ್ಲಿ ನಿಮಗೆ Sony IMX882 OIS ಕ್ಯಾಮ್ರಾನ ಕೂಡ ಯೂಸ್ ಮಾಡಿದ್ರೆ, ನೀವು ಫೋಟೋವನ್ನ ಕ್ಯಾಪ್ಚರ್ ಮಾಡ್ತಿದ್ದೀರಾ ಅಂದ್ರೆ ಸಖತ್ತಾಗಿರೋ ಫೋಟೋ ನಿಮ್ಗೆ ಇಲ್ಲಿ ನೋಡಕ್ ಸಿಗುತ್ತೆ. ಮತ್ತೆ ಈ ಒಂದು ಸ್ಮಾರ್ಟ್ ಫೋನ್ World first triple flash camera ಕೂಡ ಆಗಿರುವಂತದ್ದು. ಅಂದ್ರೆ ಕ್ಯಾಮ್ರಾ ಬ್ಯಾಕ್ ಸೈಡ್ ನಿಮ್ಗೆ ಮೂರು ಫ್ಲಾಶ್ ಲೈಟ್ ನೋಡಕ್ ಸಿಗ್ತಿದೆ. ಈ ಫೋನ್ ಅಲ್ಲಿ ನಿಮ್ಗೆ 8 GB RAM ಜೊತೆಗೆ 256 ಸ್ಟೋರೇಜ್ ಕೂಡ ನೋಡಕ್ಕೆ ಸಿಗ್ತಿರುವಂತದ್ದು. ಇದರ ಪ್ರೈಸ್ ಬಂದ್ಬಿಟ್ಟು ಈಗ ₹26,999 ಕೂಡ ಇದೆ. ಇನ್ನ ಟಾಪ್ ಒಂದೇದಾಗಿ ಪೋಕೋ F7 5G. ಇದು ಒಂದು ಆಲ್ರೌಂಡರ್ ಫೋನ್ ಕೂಡ ಆಗಿದೆ. 30,000 ಒಳಗೆ ಒಂದು ಬೆಸ್ಟ್ ಸ್ಮಾರ್ಟ್ ಫೋನ್ ಕೂಡ ಆಗಿರುತ್ತೆ. ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ನಿಮಗೆ ಈ ನಾಲ್ಕು ಫೋನ್ ಗಳಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಡಿಸ್ಪ್ಲೇ ಸ್ವಲ್ಪ ದೊಡ್ಡದಾಗಿ ಕೂಡ ಇರುತ್ತೆ. 6.83 ಇಂಚಸ್ ನ 1.5K resolution ಹೊಂದಿರುವ ಅಮೋಲೆಡ್ ಡಿಸ್ಪ್ಲೇ ಕೂಡ ನೋಡಕ್ಕೆ ಸಿಗುತ್ತೆ. ಜೊತೆಗೆ 120 ಹರ್ಟ್ಸ್ ನ ರಿಫ್ರೆಶ್ ರೇಟ್ ಜೊತೆಗೆ ತುಂಬಾ ಫಾಸ್ಟೆಸ್ಟ್ ಆಗಿರೋ ಪ್ರೊಸೆಸರ್ ನ ಕೂಡ ಯೂಸ್ ಮಾಡಿದ್ದಾರೆ. Qualcomm Snapdragon 8s Gen 4 processor ಕೂಡ ಯೂಸ್ ಮಾಡಿದ್ದಾರೆ. ನೀವು ಗೇಮ್ ಆಡ್ತಿದ್ರ, ಏನೇ ಕೆಲಸ ಮಾಡ್ತೀರಾ ಅಂದ್ರೆ ತುಂಬಾ ಫಾಸ್ಟ್ ಆಗಿ ಫೋನ್ ರನ್ ಕೂಡ ಆಗುತ್ತೆ. ಯಾವುದೇ ಕಾರಣಕ್ಕೂ ಹ್ಯಾಂಗಿಂಗ್ ಇಶ್ಯೂ ಇದರಲ್ಲಿ ನೋಡಕ್ ಸಿಗೋದೇ ಇಲ್ಲ. ಈ ಫೋನ್ ಅಲ್ಲಿ ಕೂಡ ಅಷ್ಟೇ ನಿಮ್ಗೆ ಡ್ಯುಯಲ್ ಕ್ಯಾಮ್ರಾ ನೋಡಕ್ಕೆ ಸಿಗುತ್ತೆ. ಮೊದಲನೇ ಕ್ಯಾಮ್ರಾ ಬಿಟ್ಟು 50 ಮೆಗಾ ಪಿಕ್ಸೆಲ್ ಸೋನಿ ಕ್ಯಾಮ್ರಾನ ಕೂಡ ಯೂಸ್ ಮಾಡಿದ್ದಾರೆ. ಎರಡನೇದಾಗಿ 8 MP ultra wide camera ಕೂಡ ಆಗಿದೆ. ಇನ್ನ ಫ್ರಂಟ್ ಕ್ಯಾಮ್ರಾಕ್ಕೆ ಬಂದ್ವಿ ಅಂದ್ರೆ 20 ಮೆಗಾ ಪಿಕ್ಸೆಲ್ ನ ಕ್ಯಾಮ್ರಾ ಕೂಡ ನೋಡಕ್ಕೆ ಸಿಗ್ತಿರುವಂತದ್ದು. ಇನ್ನ ಈ ಒಂದು ಫೋನ್ ನ ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಮಾತೇ ಇಲ್ಲ. ಏನಕ್ಕೆ ಅಂದ್ರೆ 7500 mAh ನ ದೊಡ್ಡ ಬ್ಯಾಟ್ರಿ ಕೂಡ ನೀಡಿದ್ದಾರೆ. ಅಷ್ಟೇ ಅಲ್ಲ ಗುರು, 90 ವ್ಯಾಟ್ ನ ಫಾಸ್ಟೆಸ್ಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುವಂತದ್ದು. ನೀವೇನಾರೇ ಒಂದು ಫೋನ್ ನ ಚಾರ್ಜ್ ಮಾಡ್ತೀರಾ ಅಂದ್ರೆ I think ಸುಮಾರು ಒಂದು 40 ನಿಮಿಷದ ಒಳಗಡೆನೆ ಫೋನ್ ಚಾರ್ಜ್ ಕೂಡ ಆಗುವಂತದ್ದು. ತುಂಬಾ ಫಾಸ್ಟ್ ಆಗಿ ಚಾರ್ಜ್ ಕೂಡ ಆಗುವಂತದ್ದು. ಈ ಒಂದು ಫೋನ್ ಅಲ್ಲಿ 12 GB RAM ಹಾಗೂ 256 ಸ್ಟೋರೇಜ್ ಕೂಡ ಸಿಗ್ತಿರುವಂತದ್ದು. ಈಗ ಈ ಒಂದು ಫೋನ್ ನ ಬೆಲೆ ₹31,999 ಕೂಡ ಆಗಿದೆ. Flipkart Big Billion Days time ಅಲ್ಲಿ ಪ್ರೈಸ್ ಇನ್ನೂ ಕಡಿಮೆ ಆಗುತ್ತೆ. 30,000ದ ಒಳಗಡೆ ಆರಾಮಾಗಿ ನೀವು ಇದನ್ನ ಪರ್ಚೇಸ್ ಮಾಡಬಹುದು. ಇಷ್ಟು ಸ್ಮಾರ್ಟ್ ಫೋನ್ ನಲ್ಲಿ ಯಾವ ಸ್ಮಾರ್ಟ್ ಫೋನ್ ತುಂಬಾ ಇಷ್ಟ ಆಯ್ತು ಮತ್ತೆ ಯಾವ್ದನ್ನ ಪರ್ಚೇಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ನಿಮ್ಮ ಪ್ರತಿಯೊಬ್ಬ ಫ್ರೆಂಡಿಗೆ ವಾಟ್ಸ್ಆಪ್, ಫೇಸ್ಬುಕ್ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank for watching.